ಜಿಲ್ಲಾಸ್ಪತ್ರೆಯೊಂದರಲ್ಲಿ ನವಜಾತ ಶಿಶುವನ್ನ ಕಳ್ಳತನ ಮಾಡಲಾಗಿದೆ. ಈ ಘಟನೆ ಬಾಗಲಕೋಟೆಯ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿರುವುದು. ಜಿಲ್ಲಾಸ್ಪತ್ರೆಯಲ್ಲಿ ನವಜಾತ ಶಿಶು ಕಳ್ಳತನವಾಗಿದೆ. ಈ ಘಟನೆ ಬಾಗಲಕೋಟೆಯಲ್ಲಿ ನಡೆದಿರುವುದು. ಒಂದು ದಿನದ ಹೆಣ್ಣು ಶಿಶುವನ್ನ ಕಳ್ಳಿ ಕದ್ದೊಯ್ದಿದ್ದಾಳೆ. ಮಾಬೂಬಿ ಎಂಬಾಕೆ ಹೆಣ್ಣು ಮಗುವನ್ನ ಕಳ್ಳತನ ಮಾಡಿರುವುದು. ನರ್ಸ್ ಅಂತ ಬಂದು ಕಳ್ಳಿ ಮಗುವನ್ನ ಕದ್ದೊಯ್ದಿದ್ದಾಳೆ. ಕಫ ತೆಗೆಸೋದಾಗಿ ಹೇಳಿ ಮಗು ಜೊತೆ ಜೂಟಾಗಿದ್ದಾಳೆ. ಆಸ್ಪತ್ರೆಗೆ ನವನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಆಗ ತಾನೇ ಹುಟ್ಟಿದ ಒಂದು ದಿನದ ಹೆಣ್ಣು ಮಗು, ಆ ಮಗುವನ್ನ ಮಾಬೂಬಿ ಎಂಬಾಕೆ ಕದ್ದೊಯ್ದಿರೋದು. ಅದು ಕೂಡ ಯಾರಿಗೂ ಡೌಟ್ ಬರಬಾರ್ದು ಅನ್ನುವಂಥ ಕಾರಣಕ್ಕೆ ನರ್ಸ್ನ ವೇಷ ಧರಿಸಿ ಬಂದು ಕಫವನ್ನು ತೆಗೆಸಬೇಕು ಮಗುದು ಅನ್ನುವಂಥ ರೀಸನ್ ಕೊಟ್ಟು ಮಗುವನ್ನ ಕದ್ದೊಯ್ದಿರೋದು. ಈಗಾಗಲೇ ಆಸ್ಪತ್ರೆಗೆ ನವನಗರ ಪೊಲೀಸರು ಭೇಟಿ ನೀಡಿದ್ದಾರೆ. ಕೆಲವೊಂದಷ್ಟು CCTV footage ಕೂಡ ಇರತ್ತೆ, ಹಾಗಾಗಿ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇರೋದು. ಅಂದ್ರೆ ಎಲ್ಲೂ ಕೂಡ ಸೆಕ್ಯೂರಿಟಿ ಇಲ್ಲ ಅನ್ನೋದು ನಮಗೆ ಗೊತ್ತಾಗ್ತಾ ಇರೋದು. ಆಸ್ಪತ್ರೆಯಲ್ಲೂ ಕೂಡ ಕಳ್ಳತನ ಆಗತ್ತೆ ಅನ್ನೋದಕ್ಕೆ ಸಾಕ್ಷ್ಯ ಉದಾಹರಣೆ. ನರ್ಸ್ ಅನ್ನುವಂಥ ರೀಸನ್ ಅಲ್ಲಿ ಬರ್ತಾರೆ, ಹೇಗೆ ಗೊತ್ತಾಗತ್ತೆ? ಅಲ್ಲಿರೋ ಪೇರೆಂಟ್ಸ್ಗಳಿಗೂ ಕೂಡ ಅಷ್ಟು ಈಸಿಯಾಗಿ ಗೊತ್ತಾಗೋದಿಲ್ಲ ಅವರು ನರ್ಸ ಅಥವಾ ಏನು ಕಳ್ಳಿನ ಅಂತ. ಈಗಾಗಲೇ ಆಸ್ಪತ್ರೆಗೆ ನವನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.